ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda kannada education ಚಾನಲ್ಗೆ ಸ್ವಾಗತ. ನಾವೀಗ 2025 ಆಗಸ್ಟ್ ತಿಂಗಳ ಅತ್ಯಂತ ಪ್ರಮುಖ ಪ್ರಚಲಿತ ಘಟನೆಗಳನ್ನು ತಿಳಿದುಕೊಳ್ಳೋಣ. ಒಂದನೇ ಪ್ರಶ್ನೆ, 4500 ವರ್ಷಗಳಷ್ಟು ಹಳೆಯದಾದ ಹರಪ್ಪ ನಾಗರಿಕ ಅವಶೇಷಗಳು ಇತ್ತೀಚೆಗೆ ಎಲ್ಲಿ ಪತ್ತೆಯಾಗಿದೆ? ಉತ್ತರ ಸಿ, ರಟಾಡಿಯ ರಿ ಧೇರಿ ಎಂಬಲ್ಲಿ ಪತ್ತೆಯಾಗಿದೆ. ಇದು ರಾಜಸ್ಥಾನದ ಜೋಧ್ಪುರ ಜಿಲ್ಲೆಯಲ್ಲಿದೆ. ಎರಡನೇ ಪ್ರಶ್ನೆ, ಮಹಾರಾಷ್ಟ್ರದ ಯಾವ ಜಲಪಾತದ ಮೇಲೆ ಇತ್ತೀಚೆಗೆ ಗಾಜಿನ ಸೇತುವೆಯನ್ನು ಉದ್ಘಾಟಿಸಲಾಗಿದೆ? ಉತ್ತರ ಬಿ, ನಪಾಣೆ ಜಲಪಾತ. ಇದರ ಮೇಲೆ ಗಾಜಿನ ಸೇತುವೆಯನ್ನು ಉದ್ಘಾಟಿಸಲಾಗಿದೆ. ಪ್ರಶ್ನೆ 3, ವರ್ಲ್ಡ್ ವೈಡ್ ವೆಬ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಸಿ, ಆಗಸ್ಟ್ 1ರಂದು ವರ್ಲ್ಡ್ ವೈಡ್ ವೆಬ್ ದಿನವನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಹಾಗೆಯೇ ಆಗಸ್ಟ್ 1ರಂದು ರಾಷ್ಟ್ರೀಯ ಪರ್ವತಗಳ ದಿನ ಮತ್ತು ವಿಶ್ವ ಶ್ವಾಸಕೋಶ ಕ್ಯಾನ್ಸರ್ ದಿನವನ್ನಾಗಿಯೂ ಕೂಡ ಆಚರಿಸುತ್ತಾರೆ. ಪ್ರಶ್ನೆ 4, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಹುಲಿ ರಕ್ಷಣಾ ಪಡೆಗೆ ಅಗ್ನಿವೀರ್ ಸೈನಿಕರನ್ನು ನೇರವಾಗಿ ನೇಮಕ ಮಾಡಲಾಗಿದೆ? ಉತ್ತರ ಡಿ, ಉತ್ತರಾಖಂಡ್. ಉತ್ತರಾಖಂಡ್ ರಾಜ್ಯ ಸರ್ಕಾರವು ಅಗ್ನಿವೀರ್ ಸೈನಿಕರನ್ನು ನೇರವಾಗಿ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಐದನೇ ಪ್ರಶ್ನೆ, ಭಾರತೀಯ ಹಿರಿಯ ಪುರುಷ ಫುಟ್ಬಾಲ್ ತಂಡದ ಹೊಸ ಮುಖ್ಯ ತರಬೇತುದಾರರಾಗಿ ಯಾರನ್ನು ನೇಮಕ ಮಾಡಿದ್ದಾರೆ? ಉತ್ತರ ಎ, ಖಾಲಿದ್ ಜಮೀಲ್. ಖಾಲಿದ್ ಜಮೀಲ್ ಅವರನ್ನು ಫುಟ್ಬಾಲ್ ತಂಡದ ಹೊಸ ಮುಖ್ಯ ತರಬೇತುದಾರರಾಗಿ ನೇಮಕ ಮಾಡಿದ್ದಾರೆ. ಇವರು ಪ್ರಥಮ ಭಾರತೀಯ ತರಬೇತುದಾರರಾಗಿದ್ದಾರೆ. ಆರನೇ ಪ್ರಶ್ನೆ, ಜಿಲ್ಲಾ ಪ್ರವಾಹ ತೀವ್ರತಾ ಸೂಚ್ಯಂಕವನ್ನು ಜಂಟಿಯಾಗಿ ಅಭಿವೃದ್ಧಿಪಡಿಸಿರುವ ಎರಡು ಸಂಸ್ಥೆಗಳು ಯಾವುವು? ಉತ್ತರ ಎ, IIT Delhi ಮತ್ತು IIT Gandhinagar. ಈ ಎರಡು ಸಂಸ್ಥೆಗಳು ಜಿಲ್ಲಾ ಪ್ರವಾಹ ತೀವ್ರತಾ ಸೂಚ್ಯಂಕವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಏಳನೇ ಪ್ರಶ್ನೆ, ಗ್ರವಿ ಹಬ್ಬವನ್ನು ರಾಜಸ್ಥಾನದ ಯಾವ ಸಮುದಾಯವು ಆಚರಿಸುತ್ತದೆ? ಉತ್ತರ ಬಿ, ಬಿಲ್ ಸಮುದಾಯ. ಬಿಲ್ ಸಮುದಾಯವು ಗ್ರವಿ ಹಬ್ಬವನ್ನು ಆಚರಿಸುತ್ತದೆ. ರಾಜಸ್ಥಾನದವರು ಈ ಗ್ರವಿ ಹಬ್ಬವನ್ನು ಅತ್ಯಂತ ಶ್ರೇಷ್ಠ ಸಾಂಪ್ರದಾಯಿಕವಾಗಿ ಆಚರಿಸುತ್ತಾರೆ. ಎಂಟನೇ ಪ್ರಶ್ನೆ, ಕೇಂದ್ರ ಆರೋಗ್ಯ ಸಚಿವರ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಅಂಗಾಂಗ ದಾನಗಳನ್ನು ದಾಖಲಿಸಿದ ರಾಜ್ಯ ಯಾವುದು? ಉತ್ತರ ಸಿ, ತೆಲಂಗಾಣ ರಾಜ್ಯ. ಭಾರತದಲ್ಲೇ ಅತಿ ಹೆಚ್ಚು ಅಂಗಾಂಗ ದಾನ ಮಾಡಿರೋ ರಾಜ್ಯ ತೆಲಂಗಾಣ ರಾಜ್ಯವಾಗಿ ಹೊರಹೊಮ್ಮಿದೆ.
ಒಂಬತ್ತನೇ ಪ್ರಶ್ನೆ, HQ-16 ಎಂಬುದು ಯಾವ ದೇಶವು ಅಭಿವೃದ್ಧಿಪಡಿಸಿದ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ವ್ಯವಸ್ಥೆಯಾಗಿದೆ? ಇದಕ್ಕೆ ಉತ್ತರ ಎ, ಚೀನಾ. ಚೀನಾ ದೇಶವು ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದೆ. 10ನೇ ಪ್ರಶ್ನೆ, ಬ್ಲೂಬರ್ಡ್ ಸಂವಹನ ಉಪಗ್ರಹವನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಉತ್ತರ B, United States. United States Bluebird ಸಂವಹನ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದೆ. ಹಾಗೆಯೇ ಇದರ ಉದ್ದೇಶ ವೇಗದ ಸಂವಹನ, ರಕ್ಷಣಾ ಮಾಹಿತಿ ವಿನಿಮಯ ಹಾಗೂ ಡೇಟಾ ಪ್ರಸಾರಕ್ಕೆ ಬೆಂಬಲ ನೀಡುವುದಾಗಿದೆ. 11ನೇ ಪ್ರಶ್ನೆ, 2025ರ 43ನೇ ಲೋಕಮಾನ್ಯ ತಿಲಕ್ ರಾಷ್ಟ್ರೀಯ ಪ್ರಶಸ್ತಿ ಯಾರಿಗೆ ನೀಡಲಾಗಿದೆ? ಉತ್ತರ ಡಿ, ನಿತಿನ್ ಗಡ್ಕರಿ ಅವರಿಗೆ 43ನೇ ಲೋಕಮಾನ್ಯ ತಿಲಕ್ ಪ್ರಶಸ್ತಿ ನೀಡಲಾಗಿದೆ. ಇವರು ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವರಾಗಿದ್ದಾರೆ. 12ನೇ ಪ್ರಶ್ನೆ, ಗಣಿ ಸಚಿವಾಲಯವು ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಅಡಿಯಲ್ಲಿ ಎಷ್ಟು ಶ್ರೇಷ್ಠ ಕೇಂದ್ರಗಳನ್ನು ಗುರುತಿಸಿದೆ? ಇದಕ್ಕೆ ಉತ್ತರ 7. ಉತ್ತರ ಎ ಆಗಿದೆ, 7 ಶ್ರೇಷ್ಠ ಕೇಂದ್ರಗಳನ್ನು ಗುರುತಿಸಿದೆ. 13ನೇ ಪ್ರಶ್ನೆ, ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದ ಹೊಸ ನಿರ್ದೇಶಕರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಉತ್ತರ ಬಿ, ಡಾಕ್ಟರ್ ಎ ರಾಜರಾಜನ್ರವರು ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶದ ಕೇಂದ್ರದ ಹೊಸ ನಿರ್ದೇಶಕರಾಗಿ ನೇಮಕ ಮಾಡಲಾಗಿದೆ. ಇವರು ಹಿರಿಯ ವಿಜ್ಞಾನಿ ಮತ್ತು ಕಾಂಪೋಸಿಟ್ ತಂತ್ರಜ್ಞಾನದ ತಜ್ಞರಾಗಿದ್ದಾರೆ. 14ನೇ ಪ್ರಶ್ನೆ, ಇತ್ತೀಚೆಗೆ ನೌಕಾಪಡೆಯ ಉಪಮುಖ್ಯಸ್ಥ Vice Chief of Naval Staff VCNS ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? ಇದರ ಉತ್ತರ ಸಿ, ವೈಸ್ ಅಡ್ಮಿರಲ್ ಸಂಜಯ್ ವತ್ಸಾಯನ್ರವರನ್ನು ನೇಮಕ ಮಾಡಲಾಗಿದೆ. ಇವರು 47ನೇ ನೌಕಾಪಡೆಯ ಉಪಮುಖ್ಯಸ್ಥರಾಗಿದ್ದಾರೆ. 15ನೇ ಪ್ರಶ್ನೆ, ಇತ್ತೀಚೆಗೆ ಭಾರತವು ಸ್ಪೇನ್ನಿಂದ ಯಾವ ಮಿಲಿಟರಿ ಸಾರಿಗೆ ವಿಮಾನವನ್ನು ಪಡೆದಿದೆ? ಇದಕ್ಕೆ ಉತ್ತರ ಸಿ, ಏರ್ಬಸ್ C-295. ಪ್ರಶ್ನೆ 16, ಭಾರತವು ಇತ್ತೀಚೆಗೆ ತನ್ನ ಧ್ರುವ ಸಂಶೋಧನಾ ಹಡಗನ್ನು ನಿರ್ಮಿಸಲು ಯಾವ ದೇಶದೊಂದಿಗೆ ಸಹಯೋಗ ಹೊಂದಿದೆ? ಇದಕ್ಕೆ ಉತ್ತರ ಎ, ನಾರ್ವೆ ದೇಶದೊಂದಿಗೆ. ಈ ಹಡಗನ್ನು ಹವಾಮಾನ ಬದಲಾವಣೆ, ಸಾಗರ ವಿಜ್ಞಾನ ಮತ್ತು ಗ್ಲೇಯರ್ ಅಧ್ಯಯನಗಳಲ್ಲಿ ಬಳಸಲಾಗುತ್ತದೆ. 17ನೇ ಪ್ರಶ್ನೆ, ಇಂಡಿಯಾ ಎಲೆಕ್ಟ್ರಿಕ್ ಮೊಬಿಲಿಟಿ ಇಂಡೆಕ್ಸ್ ಅನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಇದಕ್ಕೆ ಉತ್ತರ ಬಿ, ನೀತಿ ಆಯೋಗ ಸಂಸ್ಥೆಯು ಇಂಡಿಯಾ ಎಲೆಕ್ಟ್ರಿಕ್ ಮೊಬಿಲಿಟಿ ಇಂಡೆಕ್ಸ್ ಅನ್ನು ಪ್ರಾರಂಭಿಸಿದೆ. 18ನೇ ಪ್ರಶ್ನೆ, ಇತ್ತೀಚೆಗೆ ಟಿಯಾನ್ವೆನ್ 2 ಎಂಬ ಪರ್ವತಕ ಬಾಹ್ಯಾಕಾಶ ಯಾನವನ್ನು ಯಾವ ದೇಶ ಪ್ರಾರಂಭಿಸಿದೆ? ಉತ್ತರ ಡಿ, ಚೀನಾ ದೇಶವು ಟ್ವಿಯಾನ್ವೆನ್ 2 ಎಂಬ ಪರ್ವತಕ ಬಾಹ್ಯಾಕಾಶವನ್ನು ಆರಂಭಿಸಿದೆ. 19ನೇ ಪ್ರಶ್ನೆ, ಪೋಲೆಂಡ್ ಕ್ರೀಡಾಕೂಟದಲ್ಲಿ ಜಾವೆಲಿನ್ನಲ್ಲಿ 62.59 ಮೀಟರ್ ಎಸೆದು ಚಿನ್ನದ ಪದಕ ಗೆದ್ದ ಭಾರತೀಯ ಕ್ರೀಡಾಪಟು ಯಾರು? ಇದಕ್ಕೆ ಉತ್ತರ ಸಿ ಅನ್ನು ರಾಣಿ. ಅನ್ನು ರಾಣಿ ಎಂಬುವರು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. 20ನೇ ಪ್ರಶ್ನೆ, SIGHT ಯೋಜನೆ ಯಾವ ರಾಷ್ಟ್ರೀಯ ಧ್ಯೇಯದ ಉಪಘಟಕವಾಗಿದೆ? ಇದಕ್ಕೆ ಉತ್ತರ ಬಿ ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ನ ಉಪಘಟಕವಾಗಿದೆ. ಇದರ ಉದ್ದೇಶ ಭಾರತದ ಹೈಡ್ರೋಜನ್ ಉತ್ಪಾದನೆ ಮತ್ತು ಬಳಕೆಯನ್ನು ಉತ್ತೇಜಿಸುವುದು. 21ನೇ ಪ್ರಶ್ನೆ, ನಾರಿ ಅದಾಲತ್ ಉಪಕ್ರಮವನ್ನು ಯಾವ ರಾಜ್ಯ ಪ್ರಾರಂಭಿಸಿದೆ? ಇದಕ್ಕೆ ಉತ್ತರ ಎ ಸಿಕ್ಕಿಂ. ಸಿಕ್ಕಿಂ ರಾಜ್ಯವು ನಾರಿ ಅದಾಲತ್ ಎಂಬ ಉಪಕ್ರಮವನ್ನು ಪ್ರಾರಂಭಿಸಿದೆ. 22ನೇ ಪ್ರಶ್ನೆ, ಭಾರತದ ಮೊದಲ ಡ್ರೋನ್ ಆಧಾರಿತ ಕೃತಕ ಮಳೆ ಪ್ರಯೋಗವನ್ನು ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಉತ್ತರ ಎ ರಾಜಸ್ಥಾನ. ರಾಜಸ್ಥಾನವು ಕೃತಕ ಮಳೆ ಪ್ರಯೋಗವನ್ನು ಪ್ರಾರಂಭಿಸಿದೆ. 23ನೇ ಪ್ರಶ್ನೆ, 2025ರ ಆಗಸ್ಟ್ 9ರಂದು ನಾಗಪುರದಲ್ಲಿ ಪ್ರತ್ಯೇಕ ರಾಜ್ಯಕ್ಕಾಗಿ ಭಾರೀ ಪ್ರತಿಭಟನೆ ನಡೆಸಿದ ಸಂಘಟನೆ ಯಾವುದು? ಉತ್ತರ ಎ ವಿದರ್ಭ ರಾಜ್ಯ ಆಂದೋಲನ ಸಮಿತಿಯು ಭಾರೀ ಪ್ರತಿಭಟನೆ ನಡೆಸಿತು. 24ನೇ ಪ್ರಶ್ನೆ, 2025ರ ಆಗಸ್ಟ್ 10ರಂದು ಭಾರತೀಯ ಸೇನೆ ಉಗ್ರರ ವಿರುದ್ಧ ಗುಂಡಿನ ಚಕಮಕಿ ನಡೆಸಿದ ಪ್ರದೇಶ ಯಾವುದು? ಉತ್ತರ ಸಿ ಕಿಶ್ತವಾರ್ ಎಂಬಲ್ಲಿ ಗುಂಡಿನ ಚಕಮಕಿ ನಡೆಸಿತು ಭಾರತೀಯ ಸೇನೆ. 25ನೇ ಪ್ರಶ್ನೆ, ನೋಟರಿ ಪೋರ್ಟಲನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಉತ್ತರ ಬಿ ಕಾನೂನು ಮತ್ತು ನ್ಯಾಯ ಸಚಿವಾಲಯ. ಈ ನೋಟರಿ ಪೋರ್ಟಲನ್ನು ಕಾನೂನು ಮತ್ತು ನ್ಯಾಯ ಸಚಿವಾಲಯ ಪ್ರಾರಂಭಿಸಿದ್ದು, ನಾಗರಿಕರಿಗೆ ಕಾನೂನು ಮತ್ತು ಸಂಬಂಧಿಸಿದ ನೋಟಿಸ್ಗಳು ಹಾಗೂ ಮಾಹಿತಿಯನ್ನು ಸುಲಭವಾಗಿ ಆನ್ಲೈನಲ್ಲಿ ಪಡೆಯಬಹುದು. ಸ್ನೇಹಿತರೆ, ಇದೇ ರೀತಿಯಾಗಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು Subscribe ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.